ಸ್ವಲ್ಪ ಹೇಳ್ರಿ, ಇಲ್ಕಂದ್ ಸೋಮವಾರ ದಿವಸ ಒಂದ್ ತಾಸು
ಮಾತಾಡ್ ಒಂದು ಹತ್ತು ನಿಮಿಷದೊಳಗೆ ಮುಗಿಸ್ಬೇಕು.
ಏ ಸುಮ್ಕೊಂಡ್ರಪ್ಪ, ನಮಗ್ ಗೊತ್ತದ ವಕಫದ ಪರಿಸ್ಥಿತಿ ಏನಿದೆ.
ಮಾತಾಡಿ ಮಾತಾಡಿ
ಈಗ ನಾ ಮಾತಾಡಂದ್ರೆ ಮಾತಾಡ್ತೀನಿ, ತಾವು ಅನುಮತಿ ಕೊಟ್ರೆ.
ಮಾತಾಡ್ಲಿ
ನಡ್ಬರ್ಕ ಆಯ್ತು ಆಯ್ತು ಅನ್ಬೇಡ್ರಿ, ಕುಂಡ್ರಿ ಕುಂಡ್ರಿ ಅನ್ಬೇಡ್ರಿ.
ಮಾತಾಡ್ರಿ. ಅದ್ರ ಟೈಮ್ ಟೈಮ್ನೊಳಗೆ ಅಷ್ಟ ಹತ್ತು ನಿಮಿಷದೊಳಗೆ ಮಾತಾಡ್ಬೇಕ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಯತ್ನಾಳ್ ಅವರೇ, ಈಗ ಆಲ್ರೆಡಿ ಡಿಟೇಲ್ ಆಗಿ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ.
ಈಗ ಆ ಕಡೆ ಒಬ್ರು ಈ ಕಡೆ ಒಬ್ರು ಅಂತ ಚರ್ಚೆ ಆಯ್ತು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಈ ಕಡೆ ಕೊಡ್ಬೇಕು, ಈ ಕಡೆ ಕೊಡ್ಬೇಕು
ನಿಮಗೆ ನೋಡಿದ್ವಿ, ನೀವು ಹೊರಗಿದ್ರಿ, ನಿಮಗೆ ಕೊಡ್ಬೇಕು ಅಂದಿದ್ವಿ, ಹೊರಗಿದ್ರಿ ನೀವು.
ಡೀಟೇಲ್ ಆಗಿ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ, ವಿಜೇಂದ್ರ ಅವರು ಮಾತಾಡಿದ್ದಾರೆ. ತಿರ್ಗಾ ಪದೇ ಪದೇ ಅದೇ ರಿಪೀಟ್ ಮಾಡಿದ್ರೆ ಸರಿ ಹೋಗಲ್ಲ ಅಂತ ಅಂತ
ಇಲ್ಲ ಪದೇ ಪದೇ ಅವ್ರು ಅವ್ರು ಬಿಟ್ಟಿದ ನಟ್ಟೆ ನಾನು ಮಾತಾಡ್ತೀನಿ.
ಅಲ್ಲ, ಇಲ್ಲಿ ಕೊಡ್ಬೇಕ್ರಿ.
ಆಯ್ತು. ಅದ್ರ ಜೊತೆಲಿ ಮೊದ್ಲೇ ಆಗಿ ತಮ್ಗೆ ಇವತ್ತು ಹುಟ್ಟಹಬ್ಬ ಅಂತ ಗೊತ್ತಾಯ್ತು.
ಇಲ್ಲ, ನೀವು ಹೊರಗಿದ್ರಿ, ಅದಕ್ಕೆ ಅವ್ರಿಗೆ ಹೇಳಿದೆ, ನೀವು ಹೊರಗಿದ್ರಿ.
ಇಲ್ಲ,
ಬದ್ಲಿ ಆಗಿ ನಮ್ಮ ಯತ್ನಾಳ್
ಇಲ್ಲ ಕೊಡಿ ಈಗ.
ಅದು
ಅವ್ರಿಗೆ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು.
ಆಯ್ತಾಯ್ತು, ಅದಾದ್ಮೇಲೆ ನಿಮ್ಗೆ
ಅವ್ರು ಜಲ್ದಿ ಮಾತಾಡಲ್ಲ ಕೊಡಿ.
ಭಗವಂತ ಆಯುಸ್ಕೊಳ್ಳಿ, ಆರೋಗ್ಯ ಕೊಳ್ಳಿ.
thank you, ಧನ್ಯವಾದ.
ಕರ್ನಾಟಕದಲ್ಲಿ ನಂಬರ್ ಒನ್ ಏನ್ ಆಸೆ ಇಟ್ಕೊಂಡಿದ್ರಲ್ಲ, ಅದ ಆಗ್ಬೇಕಂತ ನಾನು ಬೋಧಿಸ್ತೀನಿ. ಅಂದ್ರೆ ವಿಜೇಂದ್ರ ಮುಂದೆ ಕಷ್ಟ ಇದೆ.
ಏ ಇವ್ರು ನಮಗೆ ಕೊಡ್ರಿ, ಈ ಕಡೆ ಕೊಡ್ತೀವಿ ಅಂತ ಹೇಳಿದ್ರಲ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿಬಿಟ್ಟವಿ. ಈಗ ನಿಮಗೆ ಕೊಡ್ತೇವೆ, ಅವ್ರು ಮುಗಿದ ಮೇಲೆ ನೀವು,
ಇವತ್ತು
ಹಾ.
ಏನೋ
ಅವ್ರು ಮುಗಿದ ಮೇಲೆ ನೀವು ನಿಮಗೆ ಕೊಡ್ತಿದ್ದೆ, ನೀವು ಇರ್ಲಿಲ್ಲ ಚೇರ್ ಮೇಲೆ.
ಬಹಳಷ್ಟು
ಮಾತಾಡ.
ಚರ್ಚೆ ಇವತ್ತು ಇಡೀ ದೇಶದಲ್ಲಿ ಚರ್ಚೆ ನಡೀತಾ ಇದೆ. ಇದು ವಕಫ್ ಕಾಯ್ದೆಯನ್ನ ಈ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ನಾ ಮಾತಾಡಿಲ್ಲ. ಹಿಂದಿನ ನಮ್ಮ ಬೊಮ್ಮಾಯಿಯವ್ರ ಸರ್ಕಾರದಲ್ಲೇ ನಾನು ಇಲ್ಲಿ ಸದನದಲ್ಲಿ ಮಾತಾಡಿದ್ದೆ. ಅವತ್ತೇ ನಾ ಎಚ್ಚರಿಕೆ ಗಂಟೆ ಕೊಟ್ಟಿದ್ದೆ, ಒಂದಿಲ್ಲ ಒಂದ್ ದಿವಸ ನಮ್ಮ ದೇಶದಲ್ಲಿ ಈ ವಕಫ್ ಅನ್ನುವಂಥ ಒಂದು ಕರಾಳ ಶಾಸನ, ಒಂದು ಬಹಳ ದೊಡ್ಡ ಕ್ಯಾನ್ಸರ್, ಇಡೀ ದೇಶವನ್ನ ಮತ್ತೊಂದು ಎರಡು ಪಾಕಿಸ್ತಾನ ಮಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತೇಳಿ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ದೇಶ ವಿಭಜನೆ ಆದ ಸಂದರ್ಭದಲ್ಲಿ ನಮ್ಮ ದೇಶದ ಸಂವಿಧಾನದಲ್ಲಿ ಸಹ ವಕಫಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಿನೂ ಅದನ್ನ ಮಾತಾಡಿಲ್ಲ, ಅದರ ಬಗ್ಗೆ ಪ್ರಸ್ತಾವ ಮಾಡಿಲ್ಲ. ಅದೇ ಪಾಕಿಸ್ತಾನದಲ್ಲಿ ಎಷ್ಟು ಲಕ್ಷಾಂತರ ಹಿಂದೂಗಳ ಆಸ್ತಿ ಬಿಟ್ಟು ಅನೇಕರು ರೈಲ್ವೆ ಹಳಿಯಲ್ಲಿ ಕಗ್ಗೋಲೆಯಾಗಿ ರಕ್ತ ಸಿಕ್ತದಿಂದ ಭಾರತಕ್ಕೆ ಬಂದವರ ಆಸ್ತಿಯನ್ನ ಪಾಕಿಸ್ತಾನ ತನ್ನ ಆಸ್ತಿ ಅಂತೇಳಿ ಘೋಷಣೆ ಮಾಡ್ಕೋತು. ಆದ್ರ ದುರ್ದೈವ ಅಂದ್ರೆ ನಮ್ಮ ದೇಶದಲ್ಲಿ ಏನು ಇದು ವಕಫ್ ಮೊದಲು ಏನೂ ಇರಲಿಲ್ಲ. ಸ್ವಾತಂತ್ರ್ಯದ ಭಾರತದ ನಂತರ ಇವ್ರೇನ್ ಹೇಳ್ತಾರಲ್ಲ, ಇವತ್ತು ಇಡೀ ದೇಶದಲ್ಲಿ ಚರ್ಚೆ ನಡೆದಿದೆ. ನಮ್ಮ ದೇಶದಲ್ಲಿ ಒಟ್ಟು ಮೂರು,
ಯತ್ನಾಳ್ ಸರ್, ವಕ್ಫ್ ಆಕ್ಟ್ ಬಂದಿದ್ದು ಬ್ರಿಟಿಷ್ ಕಾಲದಲ್ಲಿ ನೈನ್ಟೀನ್ ತರ್ಟೀನ್ ಅಲ್ಲಿ ಬಂದಿರೋದು.
ಅವಾಗ ಎಷ್ಟಿತ್ತು?
ನೈನ್ಟೀನ್ ತರ್ಟೀನ್ ಅಲ್ಲಿ ಬಂದಿರೋದು.
ಮೂರ್ ಸಾವಿರ ಎಕರೆ ಇತ್ತು ಇಡೀ ಅಖಂಡ ಭಾರತ.
ಇಲ್ಲ, ನೈನ್ಟೀನ್ ತರ್ಟೀನ್ ಅಲ್ಲಿ ವಕ್ಫ್ ಆಕ್ಟ್ ಬಂದಿರೋದು.
ಎಷ್ಟು?
ಹಾ,
ಮೂರುವರೆ ಸಾವಿರ ಎಕರೆ ಇತ್ತು.
ಎಷ್ಟು ಎಕರೆ ಅದು ಬ್ಯಾಗ್ ಗೊತ್ತಿಲ್ಲ ನನಗೆ.
ನಾ ನಾನ್ ನನ್ನ ಬಳಿ ದಾಖಲೆ ಅದಾವ್ರಿ ಜಮೀರ್ ಸಾಬ್ರೆ, ತಾವು ಸ್ವಲ್ಪ ದಯವಿಟ್ಟು ಕೇಳ್ರಿ. ನೀವು ಅಶೋಕರು, ನೀವು ದೋಸ್ತರದಿರಿ, ನೀವು ನೀವು ಏನೇನ್ ಮಾತಾಡ್ಕೋರಿ, ನನಗೆ ಡಿಸ್ಟರ್ಬ್ ಮಾಡ್ಲಕ್ ಹೋಗ್ಬೇಡ್ರಿ. ಅಧ್ಯಕ್ಷರೇ, ಏನು ಇವತ್ತು ದೇಶದಲ್ಲಿ ಏನ್ ಚರ್ಚೆ ಚಾಲಾಯ್ತು? ನಮ್ಮ ದೇಶದಲ್ಲಿ ಮೂರು ಸಂಸ್ಥೆಗಳಿಗೆ ನಂಬರ್ ಒನ್ ಭಾರತದ ಆರ್ಮಿ, ಇಂಡಿಯನ್ ಆರ್ಮಿ ಕೆಳಗೆ ಸುಮಾರು ಹದಿನೇಳು ಲಕ್ಷದಿಂದ ಹದಿನೆಂಟು ಲಕ್ಷ ಎಕರೆ ಆಸ್ತಿ ಇದೆ. ನಂಬರ್ ಟೂ ಭಾರತೀಯ ರೈಲ್ವೆ ಎರಡನೆಯ ಸ್ಥಾನದಲ್ಲಿದೆ, ಸುಮಾರು ಹನ್ನೆರಡರಿಂದ ಹದಿಮೂರು ಲಕ್ಷ ಭಾರತೀಯ ರೈಲ್ವೆ ಆಸ್ತಿ ಇದೆ. ನಂಬರ್ ತ್ರೀ ಭಾರತದಲ್ಲಿ ಸುಮಾರು ಒಂಬತ್ತುವರೆ ಲಕ್ಷ, ಇದು ಯಾರು ಹೇಳಿದ್ದು? ಮೊನ್ನೆ ವಕಫ್ ಆಕ್ಟ್ಗೆ ಅಮೆಂಡ್ಮೆಂಟ್ ತರಬೇಕಂದಾಗ ನಮ್ಮ ಕಾನೂನು ಸಚಿವರು ಲೋಕಸಭೆಯಲ್ಲಿ ಹೇಳಿದ್ದೇನೆಂದ್ರೆ ಸುಮಾರು ಒಂಬತ್ತುವರೆ ಲಕ್ಷ ಆಸ್ತಿ ವಕಫ್ ಅಂತ ಹೇಳಿ ಇವತ್ತು ಇವರು ಕ್ಲೇಮ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಅಧ್ಯಕ್ಷರೇ, ನಮ್ಮ ವಿಜಯಪುರದಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫು, ಡಿ ಸಿ ಅವ್ರ ಮನೆ ವಕಫು, ಎಸ್ ಪಿ ಅವ್ರ ಮನೆ ವಕಫು, ಹಾಸ್ಪಿಟಲ್ ವಕಫು, ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಇಪ್ಪತ್ತೆಂಟು ಎಕರೆ ಇವತ್ತಲ್ಲಿ ಪರ್ ಸ್ಕ್ವೇರ್ ಫೀಟ್ ಆರರಿಂದ ಏಳು ಸಾವಿರ ರೂಪಾಯಿ ಇದೆ, ಅದು ವಕಫು.
ಸರ್ ಯತ್ನಾಳ್ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಇಲ್ಲ ಒಂದ್ ಒಂದೇ ನಿಮಿಷ,
ಅದ್ರ ಜೊತೆಗೆ ಜಮೀನ ನಾನು ನೀವು
ಪೂರ್ತಿ ಮಾತಾಡ್ಲಿ ಮಾತಾಡ್ಲಿ
ಒಂದ್ ಸೆಕೆಂಡ್ ಮಾಡ್ತಗೋ. ಈಗ ತಾವು
ನೀವು ಡಿಸ್ಟರ್ಬ್
ಮಂತ್ರಿಗಳೇ
ಹೇಳಿದ್ರಲ್ಲ ಡಿ ಸಿ
ಮಾಡಿ, ನೀವು ಉತ್ತರ
ಮಾತಾಡ್ಲಿ, ಆಮೇಲೆ ಮಾತಾಡ್ರಿ.
ಆಫೀಸ್ ವಕಫ್,
ಉತ್ತರ ಉತ್ತರ ಕೊಡಕ್ ಕೊಡಿ,
ಮಂತ್ರಿಗಳೇ ಮಂತ್ರಿಗಳೇ ಆಮೇಲೆ ಮಾತಾಡ್ಲಿ,
S P S P
ಉತ್ತರ ಕೊಡಕ್ ಪ್ಲೀಸ್
ಮಾತಾಡ್ಲಿ ಪೂರ್ತಿ.
office Waqf ಅಂತ ತಾವು ಎಂ ಎಲ್ ಎ ಯಾವಾಗಿಂದ ಆಗಿದ್ರೆ ಆಯ್ಕೆ ಆಗಿದ್ದು?
ಪ್ಲೀಸ್ ಜಮೀರ. ಆ
ಹೋದ್ ಸತಿನೂ ಎಂ ಎಲ್ ಎ ಆಗಿದ್ರಿ, ತಮ್ಮ ಬಿಜೆಪಿ ಸರ್ಕಾರ ಇರುವಾಗನು ತಾವು ಎಂ ಎಲ್ ಎ ಆಗಿದ್ರಿ, ಲೋಕಲ್ ಎಂ ಎಲ್ ಎ ಆಗಿದ್ರಿ.
ಅವಾಗ ಮಾತಾಡಿನ, ಅವಾಗನು ಜಮೀರ್ ಅವರೇ, ಅವಾಗನು ಮಾತಾಡಿದ್ದೀನಿ, ನಮ್ಮ ಸರ್ಕಾರ ಇದ್ರು ಮಾತಾಡೀನಿ.
ಅವಾಗ ಗೊತ್ತಿರ್ಲಿಲ್ಲ? ಅವಾಗ ಗೊತ್ತಿರ್ಲಿಲ್ವಾ? ಅವಾಗ ಗೊತ್ತಿರ್ಲಿಲ್ವಾ? ಅವಾಗ ಗೊತ್ತಿರ್ಲಿಲ್ವಾ? ನಿಮ್ದೇ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಇತ್ತು.
ಯಾರು ಯಾರು
ಎರಡು ವರ್ಷ ಮುಖ್ಯ ಬಸವರಾಜ ಯಡಿಯೂರಪ್ಪ ಅವ್ರು ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು.
ಇದು ಎಲ್ಲ ಹೆಂಗೆ ನಮ್ಮ
ದಯಮಾಡಿ, ಏನಕ್ಕಂದ್ರೆ ತಾವು ಎಂ ಎಲ್ ಎ ಆಗಿದ್ರಿ ಅಲ್ಲಿ, ಆವಾಗ ಗೊತ್ತಿರ್ಲಿಲ್ವಾ ವಫಕ್ ಆಗಿರೋದು?
ಅಧ್ಯಕ್ಷರೇ
ಈಗ ಗೊತ್ತಾಗಿರೋದ ನಿಮ್ಗೆ?
ಅಲ್ರಿ, ಯಾರು ಮಾಡಿದ್ರು ಇದನ್ನ? ಒಬ್ಬ ವಿಜಾಪುರಕ್ಕೆ ಒಬ್ಬ ಡಿ ಸಿ ಬಂದ, ಮಹಮ್ಮದ್ ಮೋಸಿನ ತಳಿ, ಏನು ಕೆಲಸ ಮಾಡ್ಲಿಲ್ಲ, ಬರೀ ವಕಫ್ ಮಾಡೋದು ಕೆಲಸನೇ ಮಾಡೋದ. ಮುಂದೆ ಇನ್ಚಾರ್ಜ್ ಸೆಕ್ರೆಟರಿ ಬಿಜಾಪುರದು ಅವ್ರನ್ನೇ, ಕುಮಾರಸ್ವಾಮಿ ಇದ್ದಾಗ ಅವರೇ, ಯಡಿಯೂರಪ್ಪನವ್ರು ಇದ್ದಾಗ ಅವರೇ.
ಧ್ವನಿ ಎತ್ಬೇಕಾಗಿತ್ತು, ನೀವೇನ್ ಮಾಡ್ತಾ ಇದ್ರಿ? ಆ ಟೈಮಲ್ಲಿ ನೀವು ಅವ್ನು ಮಾಡಿಲ್ಲ, ನೀವು ಶಾ ನೀವು ಎಂ ಎಲ್ ಎ ಆಗಿ ನೀವೇನ್ ಮಾಡ್ತಾ ಇದ್ರಿ? ನಿಮ್ದೇ ಸರ್ಕಾರ ಇತ್ತಿಲ್ಲ, ನಿಮ್ದೇ ಸರ್ಕಾರ ಇತ್ತಿಲ್ಲ, ನೀವೇನ್ ಮಾಡ್ತಾ ಇದ್ರಿ?
ಅವ್ರು ಬಂದ್ರೆ ಅಲ್ಲ ಮಾತಾಡ್ಲೇಬೇಕು.
ಈಗ ಮಾತಾಡ್ತಾ ನಿಮ್ಮವ್ರು ಮಾತಾಡ್ತಾ ನಾವೇ ಡಿಸ್ಟರ್ಬ್ ಮಾಡಿದ್ವಾ?
ಅರೆ ನೀವು ಉತ್ತರ ಕೊಡಕ್ ಕೊಡ್ರಿ, ನಾನು ನಿಮ್ಮಿಂದ ನಾ ಇಟ್ಟೋತನ ಸುಮ್ ಕೂತಿಲ್ಲ ಬಿಡ್ರಿ.
ಅಲ್ಲ, ನಿಮ್ಮವ್ರು ಮಾತಾಡ್ತಾ ಡಿಸ್ಟರ್ಬ್ ಮಾಡಿದ್ವಾ ನಾವು? ಮಾತಾಡ್ತಾ ನಾವು ಕೇಳಿಸ್ಕೊಂಡಿಲ್ವಾ?
ಆಯ್ತು ಸರ್,
ನೀವು ಕೇಳಿಸ್ಕೊಳ್ಳಿ.
ನಮಗ ಕೇಳಿ ಕೇಳ್ರಿ, ಇಷ್ಟ್ಯಾಕೆ ನೀವು ಹಾತೋರದ್ರಿ?
ಇಲ್ಲ ನಾನು ಏನ್ ಹೇಳಿದೆ ಆಯ್ತು, ಮಾತಾಡಿ.
ಆ ಇದು ಏನೋ ಸೆಂಟ್ರಲ್ ಬಿಲ್ ಅಮೆಂಡ್ಮೆಂಟ್ ತಂದೆ ತಂದ್ಕೊಳ್ಳೇನೆ ನೀವು ಗಾಬರಿ ಆಗ್ಬಿಟ್ಟಿರಿ. ಅದಕ್ಕೆ ಬಿದರ್ಸೆ ಹಮ್ ಬಿದರ್ಸೆ ಜಾಂಗೆ ಅಲ್ಲ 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 ಅರೆ ಹಲ್ಲ ಹಲ್ಲ ನಾವೇನು ಹುಚ್ಚರದೀವಿ?
ಆಯ್ತು, ನೇರವಾಗಿ ಮಾತಾಡ್ರಿ.
ಅದನ್ನೇ ಹೇಳಕತ್ತೀನಿ. ಅವರು ಬಿದರ್ ಇವತ್ತ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ನಾನು ರಾಜ್ಯದಲ್ಲಿ ಜಮೀರ್ you go, ಹೋಗು, ರಾಜ್ಯದಲ್ಲಿ ಎಷ್ಟು ವಕಫ್ ಆಸ್ತಿ ಇದೆ ನೋಡು, ಎಲ್ಲಾನು ಎಂಟ್ರಿ ಹೊಡಿ ಅಂತ ಹೇಳಿದ್ರು.
ಎಲ್ಲ ನೇರವಾಗಿ ಮಾತಾಡ್ರಿ ಸುಮ್ಮನೆ.
ಅದಕ್ಕೆ ಬಂದಿನ ಅಂತ ಹೇಳ್ಯಾರ.
ನೋಡಿ, ನೀ ತಪ್ಪು ಸದನಕ್ಕೆ ಮಾಹಿತಿ ಕೊಟ್ಟರೆ ನಾನು ಮಾತಾಡ್ಬೇಕು ತಾನೆ.
ಅರೆ ವಿಡಿಯೋ ನಾನು ಬರೀ ನಮ್ಮ ನಮ್ಮ ಡಿ ಸಿ ರೆಸಲ್ಯೂಷನ್ ಮಾಡ್ಯಾರ.
ಇದೆ ಒಂದ್ ನಿಮಿಷ, ತಪ್ಪು ಮಾಹಿತಿ ನಾ ನಾ ಒಂದ್ ನಿಮಿಷ ಯತ್ನಾಳ್ ಸರ್, ನಾನು ಏನಂದೆ ಅವತ್ತು
ಬಸನಗೌಡ್ರೆ,
ನಿಮ್ಮದು
ನಿಮ್ಮ
ಬಸನಗೌಡ್ರೆ ತಪ್ಪೇನಿದೆ?
ವಕಫ್ ಅದಾಲತ್ ನೀವು ಮಾತಾಡಿರಿ, ನಮ್ದು ನಮ್ಮಲ್ಲಿ ವಿಡಿಯೋ
ಬಿಜಾಪುರಲ್ಲೇ ನಾನು ಹೇಳಿದ್ ಏನಂದ್ರೆ, ಅಧಿಕಾರಿಗಳ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ರಿವ್ಯೂ ಮೀಟಿಂಗ್ ಮಾಡಿದ್ರು ವಕ್ಫ್ ಬೋರ್ಡ್ದು ವಕ್ಫ್ ಬೋರ್ಡ್ ಇಷ್ಟೆಲ್ಲ ಆಸ್ತಿಗಳು ಎನ್ಕ್ರೋಚ್ಮೆಂಟ್ ಆಗಿದೆ, ಆ ಎನ್ಕ್ರೋಚ್ಮೆಂಟ್ ತೆಗಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ದೀನಿ ನಾನು. ಹೋಗು, ಮಾಡು, ಏನು ಎಲ್ಲ ಸುತ್ತಿ ಬಳಸಿ ಹೇಳ್ತೀನಿ.
ಆಯ್ತು, ಅವ್ರು ಮಾತಾಡಿ ಅಧ್ಯಕ್ಷರೇ. ಮಂತ್ರಿ ಅವರು ಮಾತಾಡ್ಲಿ, ಫಿನಿಶ್ ಮಾಡ್ಲಿ.
ಬಿಜಾಪುರ ಸಿಟಿ ಸರ್ವೆ ನಂಬರ್ ಸರ್ಕಾರಿ ಆಸ್ತಿ ಎರಡ್ ಸಾವಿರದ ಎಪ್ಪತ್ತು ಪಾಯಿಂಟ್ ಎರಡು ನಾಲ್ಕು ಚದರ ಮೀಟರ್ ವಕಫ್, ಜಿಲ್ಲಾ ಆಸ್ಪತ್ರೆ ವಕಫ್, ಕಬ್ರಸ್ತಾನ್ ಕಕ್ಕಳ ಮೇಲಿ ಸುನ್ನಿ ವಕಫ್ ಆಸ್ತಿ ಅಂತ ಹೇಳಿ ಎಂಟ್ರಿ ಮಾಡಿಬಿಟ್ಟಿದ್ದಾರೆ. ಅಲ್ಲೇನಿದೆ, ಸದರಿ ಜಮೀನಿನಲ್ಲಿ ಹಾಲಮತ ಸಮಾಜದ ಶ್ರೀ ನಿಂಗರಾಯ ದೇವರ ದೇವಸ್ಥಾನ ಇರುತ್ತದೆ. ಹಾಲಮತ ಕೌನ್ಸಿನಲ್ಲಿ ಕುರುಬ ಸಮಾಜದ ಸ್ಮಶಾನ ಹಿಂದಿನ ಕಾಲದಿಂದಲೂ ಇರುತ್ತದೆ. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇರುತ್ತದೆ. ಸದರಿ ಜಮೀನಿನಲ್ಲಿ ಈ ಮೇಲೆ ತಿಳಿಸಿದ ಮೂರು ಜಾಗವನ್ನು ಪ್ರಸ್ತುತ ಪ್ರಸ್ತುತ ಪಹಣಿಯಲ್ಲಿ ವಕಫ್ ಅಂತ ನಮೂದಾಗಿದೆ. ಇದು ಅಲ್ಲಿಯ ಹಾಲುಮತ ಸಮಾಜದ ನನಗೆ ಕೊಟ್ಟಂತ ಒಂದು ಮಾಹಿತಿ. ನಾವು ದಲಿತರು ಕಟ್ಟಿದಂಥ ದೇವಸ್ಥಾನಗಳು ಇವತ್ತು ವಕಫ್ ಆಗ್ಯಾವ, ಮಠ ಮಂದಿರಗಳಾಗಿದ್ದಾವೆ. ಇವತ್ತು ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ನಾವು ಏನು ನೋಟಿಸ್ ಕೊಟ್ಟಿವಲ್ಲ ಅದನ್ನು ವಾಪಸ್ ತಗೋತೀನಿ ಅಂದ್ರು. ಇದೇ ಬಿದರ್ದಲ್ಲಿ ಅಧ್ಯಕ್ಷರೇ, ಬಿದರ್ದ ಬಸವ ಸೇವಾ ಪ್ರತಿಷ್ಠಾನ ಬಸವಗಿರಿ, ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಮ ಪ್ರಭುವರ ಬಗ್ಗೆ, ಬಸವಣ್ಣವ್ರ ಬಗ್ಗೆ, ಜಾತ್ಯತೀತದ ಬಗ್ಗೆ, ನಾವೆಲ್ಲ ಶೂದ್ರರಿರೋದ್ರ ಬಗ್ಗೆ ಬಹಳ ವಿಚಾರಗಳನ್ನು ವ್ಯಕ್ತಪಡಿಸು. ಇವತ್ತು ಬೀದರ್ದಲ್ಲಿ ಸುಮಾರು ಐದು ಎಕರೆ ಹತ್ತೊಂಬತ್ತು ಗುಂಟೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ ಮ್ಯಾಗನೂ ಸಹ ಇವತ್ತು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಕಾಲಂ ನಂಬರ್ ಹನ್ನೊಂದರಲ್ಲಿ ಸೇರ್ಪಡೆಯಾಗಿದೆ. ಈ ರೀತಿ ಇದಕ್ಕೇನೂ ನೋಟಿಸೇ ಇಲ್ಲ. ನಿಮಗೆ ನೋಟಿಸ್ ಬಂದಿದ್ರ ಬಗ್ಗೆ ನೀವು ಅಟ್ಟೆ ಚರ್ಚೆ ಮಾಡ್ಲಕತ್ತೀವಿ ನಾವು. ನೀವು ಹೇಳಿದ್ರಿ ಕರ್ನಾಟಕದಲ್ಲಿ ಒಂದು ಲಕ್ಷ ಹನ್ನೊಂದು ಸಾವಿರ ಒಂದ್ ಲಕ್ಷ ಈಗ ಇಪ್ಪತ್ತೆಂಟು ಆಯ್ತು ನೋಡ್ರಿ. ಅವ್ರು ಹೇಳಿದ್ ಒಂದ್ ಲಕ್ಷ ಹನ್ನೊಂದು ಸಾವಿರ, ಈಗ ಒಂದು ಇಪ್ಪತ್ತೆಂಟು, ಮತ್ತೆ ಹೆಚ್ಚಾಗಿರ್ಬೇಕು. ನಮ್ಮ ಬಿಜಾಪುರಕ್ಕೆ ಬಂದಾಗ ಅವ್ರು ಹೇಳಿದ್ರು ಅಧ್ಯಕ್ಷರೇ ಹದಿಮೂರು ಸಾವಿರ ಹತ್ತೆ, ಈಗ ಹದಿನಾರೂವರೆ ಸಾವಿರ ಆಗಿದೆ. ದಿವ್ಸಕ್ಕೆ ದಿವಸ ಅದು ಎಷ್ಟು ಫಾಸ್ಟ್ ಬೆಳೀತದಂದ್ರೆ ಬಹುಶಃ ಯಾವುದೂ ಜಗತ್ತಿನಾಗ ಅಷ್ಟು ಫಾಸ್ಟ್ ಬೆಳಿಲಿಕ್ಕಿಲ್ಲ, ಅಷ್ಟು ವಿಸ್ತಾರ ಕೂತ್ ಹೋಗ್ತಾ ಇದೆ. ಎಲ್ಲ ರೈತರು, ಸಾಮಾನ್ಯ ರೈತರು, ಅವರು ಏನಾದ ಅಧ್ಯಕ್ಷರೇ, ಇವತ್ತು ಟ್ರಿಬ್ಯುನಲ್ನಲ್ಲಿ ಇವ್ರು ಹೇಳಿದ್ರು ಜಡ್ಜ್ಗಳು ಬೇರೆ ಬೇರೆ ಜಾತಿ ಜಡ್ಜ್ಗಳು ಯಾರು ಇಲ್ಲ, ಎಲ್ಲ ಅವರೇ ಇರ್ತಾರೆ, ಒಂದೇ ಕಮ್ಯುನಿಟಿಯವರು.
ಗುಲ್ಬರ್ಗಾದಲ್ಲಿ ಗುಲ್ಬರ್ಗಾದಲ್ಲಿ ವಕ್ಫ್ ಜಡ್ಜ್, ವಕ್ಫ್ ಟ್ರಿಬ್ಯುನಲ್ ಜಡ್ಜ್ ಬಂದು ಶ್ರೀನಿವಾಸನ್ ಅಂತ ಇದ್ದಾರೆ. ಮೈಸೂರಲ್ಲಿ ಗುರುರಾಜು ಅಂತ ಇದ್ದಾರೆ, ಆ ಗುರುರಾಜು ಗುರುರಾಜು ಅಂತ ಇದ್ದಾರೆ.
ನಿಮ್ ನಿಮ್ ನಿಮ್ಮ ವಕಫ್ ಆಕ್ಟ್ದಾಗ ಯಾರು ಜಡ್ಜ್ ಇರ್ಬೇಕಂತೈತಿ?
ಎಲ್ಲಾ ಕಡೆ ಬೇರೆ ಮುಸ್ಲಿಂ ಅವ್ರು ಯಾರು ಇಲ್ಲ ಜಡ್ಜ್ ಇಲ್ಲ. ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಹೇಳಿರ್ ನಾನು, ನಾಲ್ಕು ಡಿವಿಷನ್ ಅಲ್ಲಿ ನಾಲ್ಕು ಜಡ್ಜ್ಗಳಿದ್ದಾರೆ, ನಾಲ್ಕು ಜಡ್ಜ್ಗಳು ಹಿಂದೂಗಳು.
ನಾ ಹೇಳ್ತಾನೆ ಕೇಳ್ರಿ, ವಕಫ್ ಆಕ್ಟ್ದಾಗ ಯಾರು ಜಡ್ಜ್ ಇರ್ಬೇಕಂತೈತಿ?
ಹಾ,
ಮೆಂಬರ್ಸ್ನ ಅಥವಾ ಜಡ್ಜ್ಗಳನ್ನ ಯಾರು ಅಪಾಯಿಂಟ್ ಮಾಡ್ತಾರೆ?
ನಾವು ಆಯ್ಕೆ, ಸರ್ಕಾರ ಆಯ್ಕೆ ಮಾಡಕ್ಕಾಗಲ್ಲ. ಹಾ,
ಯಾ ಯಾರ ಯಾರ?
ಏ ನಮಗ್ ಗೊತ್ತಿಲ್ರಿ ಖರ್ಗೆ ಸಾಹೇಬ್ರ, ನೀವೇ ಹೇಳ್ರಿ.
ಚೀಫ್ ಜಸ್ಟಿಸ್ ಆಯ್ಕೆ ಮಾಡೋದು ಚೀಫ್ ಅದೇ ಅದೇ ನಾನು ಕಂಪ್ಲೀಟ್ ಮಾಡ್ತೀನಿ ನಾನು.
ನಿಮ್ಮಲ್ಲೇ ಬಹಳ ಅಗಾಧವಾದಂತ ಭಂಡಾರ ಐತಿ, ನೀವೇ.
ಈಗ ನಾವು ಜಡ್ಜ್ಗಳು ನಾನು ನಾವು ಆಯ್ಕೆ ಮಾಡಕ್ಕಾಗಲ್ಲ.